ಹಿಂಗೆ ಲೋಗೋ ಡೌನ್ ಮಾಡು. ಹಾಂ, ಇಷ್ಟು ಮಾಡು.
ಈಗೆಲ್ಲ ಏನು ಸುದ್ದಿ ಕೇಳಿ ಬರತ್ತದಲ್ಲ ಅದೆಲ್ಲ ಸುಳ್ಳು ಸುದ್ದಿ.
ಇಲ್ಲ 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 ಇಲ್ಲ
ನಾ ಸ್ವ ಇಚ್ಛೆಯಿಂದ ಮದ್ವೆ ಆಗೇನಿ, ನಾವಿಬ್ರು ಪ್ರೀತಿಸಿ ಮದ್ವೆ ಆಗೇವಿ ಎರಡೂವರೆ ವರ್ಷ. ಆಮೇಲೆ ಇದೇನೇನೋ ಸುಳ್ಳು ಸುದ್ದಿ ಹೇಳಾತಾರ, ಕಿಡ್ನಾಪ್ ಮಾಡ್ಕೊಂಡು ಹೋಗ್ಯಾರ, ಆಮೇಲೆ ತಂದೆ ತಾಯಿಗೆ ಜೀವ ಬೆದರಿಕೆ ಹಾಕ್ಯಾರ ಅಂತೆಲ್ಲ ಸುಳ್ಳು ಸುದ್ದಿ ಹೇಳಾರ. ಅದಕ್ಕೆಲ್ಲ ನಾ ಸ್ಟೇಟ್ಮೆಂಟ್ ಕೊಟ್ಟೀನಿ ಸ್ಟೇಷನಿಗೆ ಬಂದು. ಅಂದ್ರೂ ಪೊಲೀಸರು ವಾಪಸ್ ವಾಪಸ್ ಕರೆದ ಕಿರಿಕಿರಿ ಮಾಡ್ತಾರೆ, ಯಾಕೆ ನನಗೂ ತಿಳಿಯೋದು. ನಾ ಒಮ್ಮೆ ಕ್ಲಿಯರಾಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ಟೇನಿ ನಾನು, ಪ್ರೀತಿಸಿ ಮದುವೆ ಆಗೇವ್ರಿ ಅಂತಂದು. ಆಮೇಲೆ ನಾ ಸ್ವಇಚ್ಛೆಯಿಂದ ಆಗಿ ನಂಗೆ ಯಾರು ಫೋರ್ಸ್ಬಲ್, ಯಾರು ಮೈಂಡ್ ವಾಶ್ ಏನು ಮಾಡಿಲ್ಲ. ನಮ್ಮ ಕಲಾವಿದರ ನಡಕ ಜಾತಿ ತೊಗೊಂಬರತ್ತಾರ ಬರೇ, ಯಾಕಂತ ತಿಳಿವಲ್ದು ಇಷ್ಟೆಲ್ಲ ಸುದ್ದಿ ಹಬ್ಸಾತಾರ.
ಸರ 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 ಕಲ್ಮೆ ಸರ, ನೀವು ಮಾಡಬಾರ್ದು.
ಮೇಡಮ್, ಮದಿ ಮದುವೆ ಯಾವಾಗ ಆದ್ರಿ?
ಜೂನ್ ಫೈವ್ ಆಗೇವ್ರಿ.
ಮತ್ತು ಈಗ ಯಾಕೆ ಇಶ್ಯೂ ಮುನ್ ಮುನ್ನೆಲೆ ಬಂತಿದೆ ಏನ್ರಿ?
ನಿಮ್ಗೆ ಏನು ಸರ್ ಮತ್ತೆ ಕಾಣವಲ್ ಸರ.
ಅದ ಗೊತ್ತಿಲ್ರಿ ಸರ್. ಮೂರು ತಿಂಗಳ ತನಕ ನಮ್ಮ ಅವ್ವ ನಮ್ಮಪ್ಪ ಮನೆಗೆ ಹೋಗುದು ಬರೋದು ಅದೇನ್ರಿ, ನಾನು ಎಲ್ಲ ಹೊಂದ್ಕೊಂಡಿದ್ವಿ, ನಾವು ಫೋನ್ಯಾಗೂ ಮಾತಾಡ್ಕೊಂತ ಇದ್ವಿ.
ಲೋಗೋ ಡೌನ್ ಮಾಡ್ಕೊಂಡಾಗ
ಈಗ ರೀಸೆಂಟಾಗ ಟೂ ಡೇಸ್ ಆತ ನಮ್ಮ ಅವ್ವ ನಮ್ಮಪ್ಪ ಯಾಕೆ ಈ ಪರಿ ಹಿಂಗೆ ಮಾಡತ್ತಾರ ನನಗೂ ಗೊತ್ತಿಲ್ರಿ,
ಈಗ
ಏನು ಯಾರೋ
ಯಾರು ಮೈಂಡ್ ವಾಶ್ ಮಾಡ್ಯಾರ ಅಂತ ಗೊತ್ತಿಲ್ಲ.
ನೀವು ಅಲ್ಲಿಂದ ಒಂದು ಫೋನ್ ಕಾಲ್ ಮಾಡ್ತೀರಿ ನಿಮ್ಮ ಮಾವವ್ರಿಗೆ,
ಹೆದರ್ಸಾತಾರ ಅಂತೇಳಿ
ಹಾಂ,
ಅಲ್ಲಿ ಭಯ ಭಯ ಪಡ್ಕೊಂಡ್ ಮಾಡ್ತೀರಿ, ನಮ್ಮ ಅಮ್ಮಗೆ ಹಿಂಗೆ ಹೇಳ್ರಿ, ನಮ್ಮ ಅಪ್ಪಾಜಿಗೆ ಹಿಂಗೆ ಹೇಳ್ರಿ, ನನ್ನ ಮರ್ಯಾದೆ ಕಳಿತೀರಂತ.
ಅದು ನಂದೇ ವಾಯ್ ಅದು ಅದು ನಂದೇ ವಾಯ್ಸ್ ಅಂತಂದು ಏನು ಗ್ಯಾರಂಟಿ ಸರ್?
ಅದು ಅದು ಅನುಮಾನಕ್ಕೆ
ಈಗ ನಾ ಒಂದು ವಾಯ್ಸ್ ರೆಕಾರ್ಡ್ ಬಿಟ್ಟೆ ಅಂದ್ರೆ ಆ ಕಡೆಯಿಂದ ಯಾರೋ ಎಡಿಟ್ ಮಾಡಿ ಏನೇನು ಬಿಡತ್ತಾರ ನನಗೆ ಗೊತ್ತಿಲ್ಲ ಸರ್. ಹಂಗೆ ಒಂದು ಸಾವಿರ ವೀಡಿಯೋಸ್ ಬರ್ತಾವೆ ಸರ್, ಅದಕ್ಕೊಂದು
ಈಗ ಮತ್ತೆ ನೀವು ಬಿಟ್ಟಿದ್ದ
ಅಲ್ರಿ ಮೇಡಮ್, ನಿಮ್
ಕ್ಲಾರಿಟಿ ಕೊಂಟು
ನಿಮ್ಮ ತಾಯಿಯವ್ರದ್ದು ಏನಂತ ಗ್ಯಾರಂಟಿ ಹಂಗಂದ್ರೆ?
ಸರ, ನೀವು
ಹಾ ನಿಮ್ದು ತಾ
ಅದು
ನೀವು ಬಿಟ್ರೆ ನಿಮ್ಮ
ನಿಮ್ದು ನಿಮ್ಮ
ಗ್ಯಾರಂಟಿ
ತಾಯಿಯವ್ರದ್ದು guarantee
I N S logo ಸ್ವಲ್ಪ ಕೆಳಗೆ
ತಾಯಿಯವ್ರದ್ದು ಒಂದು ಆಡಿಯೋ ಇತ್ತು.
ಹಂಗಂದ್ರೆ?
ಅದು ಗ್ಯಾರಂಟಿ ನಾನು ಸೋಷಿಯಲ್ ಮೀಡಿಯಾದ ಇದ್ದದಕ್ಕೆ ನಾ ಗ್ಯಾರಂಟಿ ಅಂತ ಬಿಟ್ಟೇನಿ ಸರ್ ಅದನ್ನು.
ಸರ, ಅದರದ ಅದು ಸ್ವಲ್ಪ ಕೆಳಗೆ ಮಾಡಿ.
ಅಲ್ಲ,
ಸೊ ಇದು ಇದೆ ಸರ್ ನನ್ನ ಲಾಸ್ಟ್ ಮಾತು ಸರ್.
ಈಗ ಅದು ನಿಮ್ದು ಆಡಿಯೋ ಅಲ್ಲ.
ನಾ ಸ್ವಇಚ್ಛೆಯಿಂದ ಆಗೇನು ಸರ್, ನನ್ನ ಡಿಸಿಷನಿಂದ ನಾನೇ ಬಂದೇನು ಸರ್. ಯಾರು ಫೋರ್ಸಲ್ ಮಾಡಿ, ಯಾರು ಮೈಂಡ್ ವಾಶ್ ಮಾಡಿಲ್ಲ, ಯಾರು ಜೀವ ಬೆದರಿಕೆ ಹಾಕಿಲ್ಲ, ಯಾರು ನನ್ನ ಕಿಡ್ನ್ಯಾಪು ಮಾಡಿಲ್ಲ, ಏನೂ ಇಲ್ಲ. ನಾ ಸ್ವಇಚ್ಛೆಯಿಂದ ಬಂದೀನಿ, ನನ್ನ ಸ್ವಂತ ಬುದ್ಧಿಯಿಂದ ಬಂದೀನಿ, ಯಾರು ಹೇಳಿಕೊಟ್ಟಿಲ್ಲ, ಏನೂ
ನೀವು
ನಿಮಗೆ ಯಾರ ಯಾರವ್ರ
ಇಲ್ಲ.
ತಂದೆ ತಾಯಿ ಹತ್ರ ಈ ವಿಷಯ
Thank you.
ಕಡೆಯಿಂದ ನಿಮಗೆ ಬೆದರಿಕೆ
ತಡ್ರಿ ತಡ್ರಿ ತಡ್ರಿ
ಡಿಸ್ಕಸ್ ಮಾಡಿದ್ರಾ? ಅಲ್ಲ, ನಿಮ್ಮ ತಂದೆ ತಾಯಿ ಹತ್ರ ಈ ವಿಚಾರ ಡಿಸ್ಕಸ್ ಮಾಡಿದ್ರಾ?
ನಿಮಗೆ ನಿಮಗೆ ಬೆದರಿಕೆ ಇದೆಯಾ?
ಮದುವೆ ವಿಷಯ
ಹಾಂ ಸರ್, ಮಾಡಿ.
ಯಾವ ಯಾವಾಗ ಡಿಸ್ಕಷನ್ ಮಾಡಿದ್ರಿ ಮೇಡಮ್ ತಂದೆ ತಾಯಿ ಹತ್ರ?
ಹಾಂ,
ಯಾವ ಈ ಈ- ಈ ಮುಂಚೆ ಡಿಸ್ಕಷನ್ ಮಾಡಿದ್ರಾ?
ಮದುವೆ ವಿಷಯ
ಅದೇ ಸರ್, ಜೂನ್ ಫೈವ್ ಮದುವೆ ಆಗೈತಲ್ಲ ಸರ್, ಜೂನ್ ಫೈವ್ ಅಂದ್ರೆ ಒನ್ ವೀಕ್ ಬಿಫೋರ್ ಮಾತಾಡಿದ್ರು ಸರ್.
ಹ್ಞೂ.
ಹಾಂ, ಅದೇ ಹಾಂ ಸರ್.
ಏನಂದಿದ್ರು? ಒಪ್ಕೊಂಡಿದ್ರ ಮದುವೆಗೆ?
ಇವಾಗ ಅಂದ್ರೆ ಸರ್, ಈಗ ಜೂನ್ ಫೈವ್ ನಾವು ರಿಜಿಸ್ಟರ್ ಮ್ಯಾರೇಜ್ ಆಗಿಂದ ಅದೆಲ್ಲ ಒಪ್ಕೊಂಡು ಫೋನಾಗ ಮಾತಾಡ್ಕೊಂತಾನೆ ಇದ್ವಿ ಸರ್.
ಈಗೇನು ಮೇಡಮ್ ವಾಪಸ್ ಈಗ ನಿಮ್ಮ ಗಂಡನ ಮನೆಗೆ ಹೋಗ್ತೀರಾ, ಸಾಂತ್ವನ ಕೇಂದ್ರಕ್ಕೆ ಹೋಗ್ತೀರಾ?
ಅಂದ್ರೆ ಈಗ ತೊಂದರೆ ಸ್ಟಾರ್ಟ್ ಆಗಿ
ಗಂಡನ ಮನೆಗೆ ಹೋಗೇನು ಸರ್ ನಾ. ಹಾಂ,
ರಿಜಿಸ್ಟರ್ ಮ್ಯಾರೇಜ್ ಆಗುವಾಗ ಫೇಕ್ ಡಾಕ್ಯುಮೆಂಟ್ ಕೊಟ್ರು ಅಡ್ರೆಸ್ ಅಂತಾರೆ, ಅದ್ಯಾಕೆ?
ಏ
ಮುಂಡಗೋಡದ್ದು ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟರು
ಮುಂಡಗೋಡದಲ್ಲಿ ಫೇಕ್ ಡಾಕ್ಯುಮೆಂಟ್.
ಅದೇ ಸರ್, ಏನು ಹೇಳತ್ತೇನೆ ಸರ್ ನಾ ಈಗ ಅದಕ್ಕೆ ಅಂದ್ರೆ ಕ್ಲಿಯರಾಗಿ ಹೇಳಿದೆ ಸರ್.
ಅಲ್ಲ, ಪೊಲೀಸರು ನಿಮ್ಗೆ ಟಾರ್ಚರ್ ಮಾಡ್ತಾ ಇದ್ದಾರಾ?
ಈಗ ಟೂ ಡೇಸಿಂದ ಏನೇನು ನ್ಯೂಸ್ ಬರತ್ತವಲ್ಲ ಸರ್, ಅದೆಲ್ಲ fake.
One by one, one by one.
ಏನೇನೋ ಈ ಕಿಡ್ನ್ಯಾಪ್ ಅಂತಂದ್ರೆ ಅಪಹರಣ, ಆಮೇಲೆ ಫೇಕ್ ನ್ಯೂಸ್, ಆಮೇಲೆ ಏನೇನು ಫೇಕ್ ಡಾಕ್ಯುಮೆಂಟ್ಸ್ ಹೇಳತ್ತಾರ ಸರ್. ನಾವು ಶೂಟಿಗೆಲ್ಲ ಮುಂಡ್ಗೋಡು ಹೋಗಿದ್ದರಿಂದ ಯೂಟ್ಯೂಬ್ದಾಗ ನೋಡಿದ್ರೆ ನಿಮ್ಗೆ ಗೊತ್ತಾಕೈತ್ರಿ ಸರ್.
ಮೇಡಮ್.
ಅದಕ್ಕೆಲ್ಲ
ಇಲ್ಲಿ ಯಾಕೆ ಧಾರವಾಡ ಜಿಲ್ಲೆ ಒಳಗೆ ಎಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ ಇರಲಿಲ್ವೋ ಅಥವಾ ಮುಂಡಗೋಡದಾಗ ಬೇಕಂತ ಆದ್ರೆ ಯಾಕೆ ಮುಂಡಗೋಡದಾಗ ರಿಜಿಸ್ಟರ್ ಆದ್ರಿ?
ಅಲ್ಲ, ನೀವು ಅಡ್ರೆಸ್ ಯಾಕೆ ಚೇಂಜ್ ಮಾಡಿದ್ರಿ?
ಅಲ್ಲಿ ಶೂಟಿಗೆ ಹೋಗೋದು ಬರೋದು ಇತ್ತು ಸರ್. ನಾವು ಅಲ್ಲಿ ಶೂಟ್ ಎಲ್ಲ ಮಾಡೇವಿ ಸರ್, ಅದೆಲ್ಲ ನಾ ಅಪ್ಲೋಡು ಮಾಡೇನಿ ಸರ್.
ಅಲ್ಲಲ್ಲ, ನಿಮ್ಗೆ ನೀವು ಮೇಡಮ್ ನೀವು ಇರೋದೆಲ್ಲ ಹುಬ್ಬಳ್ಳಿ ಧಾರವಾಡನಾಗ, ನೀವು ಅಲ್ಲೇ ಮದುವೆ ಆದ್ರೆ ಏನು ತಿಳ್ಕೊಬೇಕು ತಂದೆ ತಾಯಿ ಅಂತ?
ಅದೇ ಸರ್, ಈಗ ತಂದೆ
ಅಲ್ಲ, ಒಂದ್ ನಿಮಿಷ ಸರ್.
ಒಂದು ಒಂದು
ತಾಯಿ ಅಂದ್ರೆ
ಅಲ್ಲ ಅಲ್ಲ,
ನಿಮಿಷ, ಒಂದು ನಿಮಿಷ.
ಕ್ಲಾ
ಹಾಂ ಹಾಂ ಹಾಂ
ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ ದಯವಿಟ್ಟು. ಈಗ ಸಬ್ ರಿಜಿಸ್ಟರ್ ಮದುವೆಯಲ್ಲಿ ಅವ್ರು ಅಲ್ಲಿ ಯಾಕಾದ್ರು ಇಲ್ಲಿ ಯಾಕಾದ್ರು ಅನ್ನೋಂಥ ಪ್ರಶ್ನೆಗೇನಿದೆಯಲ್ಲ, ಇದು ಅವ್ರ ಚಾಯ್ಸ್. ಒಂದ್ ನಿಮಿಷ.
ಒಂದು ಒಂದು ನಿಮಿಷ ಸರ್.
ಒಂದು
ಈಗ ಇವತ್ತು
ಈಗ ಡಾಕ್ಯುಮೆಂಟ್ಸ್
ನಿಮಿಷ ಸರ್, ನಿಮ್ಮ ಜೊತೆ ಮಾತಾಡ್ತೀವಿ ಸರ್.
ಇವತ್ತು ಬಂದಿರೋ ಅಲ್ಲ, ಇವತ್ತು ಅವ್ರು ಬಂದಿರೋದು,
ಫೇಕ್ ಡಾಕ್ಯುಮೆಂಟ್ಸ್ ಬಂದಿದ್ದು
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಇವತ್ತು ಅವ್ರು ಬಂದಿರೋದು
ಸರ್, ನಿಮ್ಮ ಜೊತೆ ಮಾತಾಡ್ತೀವಿ ಸರ್.
ಸರ್, ನಿಮ್ ಜೊತೆ ಈಗ ಮುಗಿಲಿ ಸರ್.
ಅಲ್ಲ ಅಲ್ಲ, ನನ್ನ ಜೊತೆ ಮಾತಾಡುವಂತೆ.
ಸರ್ ಸರ್, ಇವ್ರು
ಹಾಂ,
ಈಗ
ಸರ್, ಒಂದು ನಿಮಿಷ ಸರ್, ನೀವು
ಮುಗಿಲಿ, ಮಾತಾಡ್ತೇವೆ. ಸರ್, ಒಂದೇ ನಿಮಿಷ
ನಿಮ್ಮ ಜೊತೆ
ಮಾತಾಡಂತೀರಿ ಸರ್, ನೀವು ಮಾತಾಡಂತೀರಿ
ಈಗ ಆ ಪ್ರಶ್ನೆಗೆಲ್ಲ ಉತ್ತರ
ಸರ್. ಇವ್ರು ಮುಗಿಲಿ ಸರ್.
ಸರ್, ನಿಮ್ಮದು ಸ್ಟೇಟ್ಮೆಂಟ್
ಕೊಡ್ಲೇಬೇಕಂತ ಏನು
ಸರ್,
ತೊಗೊಂತೀವಿ ಸರ್,
ಇಲ್ಲ, ಪ್ರಶ್ನೆ
ನಿಮ್ದು ತಗೊಂತೆ
ಪ್ಲೀಸ್,
ಸರ್, ಒಂದು ನಿಮಿಷ, ಒಂದು ನಿಮಿಷ
ಪ್ರಶ್ನೆ
ಸರ್.
ನಿಮ್ಮದು ತೊಗೊಂತೀವಿ.
ನಿಮ್ದು ತಗೊಂತೆ, ಒಂದೇ ನಿಮಿಷ.
ಮಾತಾಡಂತೀರಿ
ಇವ್ರು ಮುಗಿಲಿ, ಇವ್ರು
ನಿಮ್ದೇ
ಸರ್.
ಮುಗಿಲಿ.
ಏನಾಗುತ್ತೆ,
ವಕೀಲ್ರು ಸರ್, ಅವ್ರು
ಇಲ್ಲ,
ಮಾತಾಡ್ಲಿ
ನಿಮ್ಗೇನ್ ಪೊಲೀಸರು ಟಾರ್ಚರ್ ಗಿರ್ಚರ್
ನಿಮ್ಮನ್ನ ಮಾತಾಡ್ತೇವೆ ಸರ್, ನಿಮ್ಮನ್ನ ಮಾತಾಡ್ತೇವೆ
ತಮ್ಮನ್ನು ಮಾತಾಡಿಸ್ತೀವಿ ಸರ್.
ಮೇಡಮ್?
ಮೇಡಮ್.
ಅದ ಸರ್, ಏನು ಹೇಳಿದ್ದೆ ಸರ್ ನಾನು, ಈಗ ಅಲ್ಲೇ ಆಗ್ಬೇಕು ಇಲ್ಲೇ ಆಗ್ಬೇಕಂತ ಏನು ರೂಲ್ಸ್ ಇಲ್ಲ ಸರ್.
ಏನಾಗಿದೆ, ಒಂದಷ್ಟು ಪ್ರಶ್ನೆಗಳು ಉಟ್ಕೊಂಡಿದೆ, ಅದನ್ನ ಆ ಹೆಣ್ಮಗಳು ಕ್ಲಿಯರ್ ಮಾಡೋದು ಯಾವ ಸಮಸ್ಯೆ ಇರೋದಿಲ್ಲ ಅಷ್ಟೇ.
ಸೊ ನಾವ್ ಅಲ್ಲಿ ಶೂಟಿಗೆ ಹೋಗೋದು ಬರೋದು ಇದ್ರ ಕಾರಣ ನಾವು ಅಲ್ಲೇ ಆಗ್ಬೇಕಾಯ್ತು ಸರ್.
ಲೋಗೋ ಹ್ಯಾಂಗ್ ಹಿಡಿತಿ
ಸೊ ಇಲ್ಲೇ ಆಗ್ಬೇಕು ಅಲ್ಲೇ
ಮತ್ತೆ ಏನಿಲ್ಲ.
ಏನ್ರಿಪ್ಪ?
ಆಗ್ಬೇಕಂತ ರೂಲ್ಸ್
ಈಗ ಗಾಯತ್ರಿ ಅವ್ರಿಗೆ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹಾಕ್ತಾ ಇದ್ದೀರಿ, ನಿಮಗೆ ಕಾಮೆಂಟ್ಗಳಲ್ಲಿ ಜೀವ ಬೆದರಿಕೆ ಬರ್ತಾ ಇದೆ.
ಹಾಂ
ಸೊ ಅದಕ್ಕೇನಾದ್ರೂ ಕಂಪ್ಲೇಂಟ್ ಕೊಡ್ತೀರಾ?
ಅದೇ ಪೊಲೀಸ್ ವತಿಯಿಂದ ನಂಗೆ ಪ್ರೊಟೆಕ್ಷನ್ ಬೇಕಂತ ಕೇಳ್ಕೊತೀನಿ ಸರ್. ನಾನು ಅದು ಸ್ಟೇಟ್ಮೆಂಟ್ ಕೊಟ್ಟು
ಅಲ್ಲ, ನಿಮ್ಮ ಹೆಸರು ಹೇಳಿ ವಿಡಿಯೋ ಮಾಡ್ತಾ ಇದ್ರಲ್ಲ, ಅವ್ರ ಬಗ್ಗೆ ಏನ್ ಏನ್ ಮಾಡ್ತೀರಿ ನೀವು?
ನಿನ್ ತಗೋ ಕ್ಯಾಮ್ರಾ. ನಿಮ್ಮ ಹೆಸರು ಫೇಕ್ ವಿಡಿಯೋ ಬರ್ತಾ ಇದಾವೆ.
ಸರ್ ಹಂಗೆ ಮಾಡ್ಕೊಂತ ಹೋಗ್ತಾರೆ ಸರ್, ಅವ್ರಿಗೆಲ್ಲ ಆನ್ಸರ್ ಕೊಟ್ಕೊಂತ ಕುಂದ್ರಕ್ಕಾಗಲ್ಲರಿ ಸರ್.
ಜೀವ ಬೆದರಿಕೆ ಇದೆಯಾ ನಿಮಗೆ ಬೇರೆ ಯಾರ ಕಡೆಯಿಂದಾದ್ರೂ?
ಅದೇ ಇದೇ ಸರ್ ನಾ ಸ್ಟೇಟ್ಮೆಂಟ್ ಕೊಟ್ಟೇನಿ ಸರ್, ನಾ ಪೊಲೀಸ್ ಸ್ಟೇಷನಿಂದ ನಾ ಕೆ
ಅಲ್ಲ ಮೇಡಮ್,
ಯಾರಿಂದ ಇದೆ ಅಂತ?
ಹಾಂ
ಯಾಕಂದ್ರೆ ಆಡಿಯೋ
ನೀವು ಪೊಲೀಸರು
ಅಂದ್ರೆ ಈಗ ನಿಮ್ಮ ತಂದೆ ತ-
ಒಳಗ
ಕಿರಿಕಿರಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಯಾವ ರೀತಿ?
ಒಂದ್ ನಿಮಿಷ, ಈಗ ನಿಮ್ಮ ತಂದೆ ತಾಯಿ ಹೇಳ್ತಿರುವಂತ ಸ್ಟೇಟ್ಮೆಂಟ್ ಸುಳ್ಳು.
ಹಾಂ ಸರ್, ಹಾಂ
ನಿಮ್ಮ ತಂದೆ ತಾಯಿ ಸುಳ್ಳು.
ನಿಮ್ಮ ತಂದೆ ತಾಯಿ ಹೇಳಿಕೆನೇ ಸುಳ್ಳು,
ಓಕೆ.
ಅಲ್ಲ ಮೇಡಮ್, ಈಗ ನಿಮ್ ತಾಯಿ
ಹ್ಞೂ ಈ ಕಿಡ್ನ್ಯಾಪ್ ಮಾಡ್ಯಾರ, ಆಮೇಲೆ ಫೋರ್ಸಬಲಿ ಕರ್ಕೊಂಡು ಹೋಗ್ಯಾರ ಅನ್ನೋದೆಲ್ಲ ಸುಳ್ಳು ಸುಳ್ಳು ಹೇಳ.
ಈ ಲೋಗೋ ಡೌನ್ ಮಾಡ್ರಿ.
ಈ ನಿಮ್ ತಾಯಿಯವ್ರ ಜೊತೆ ಒಂದು ಆಡಿಯೋ ಐತಿ ನಿಮ್ದ. ನಿಮ್ ತಾಯಿಯವ್ರು ಹೇಳ್ತಾರ, ಇಲ್ಲ ನಮ್ಗೆ ಎದುರ್ಸಾಕತ್ತಾರ, ಹೊಡ್ಯಾಕ್ ಬರಾಕತ್ತಾರ, ಈ ಈ ರೇಂಜಿಗೆ
ಅದು ಸುಳ್ಳು.
ಸರ, ನಿಮ್ಮ ಮೊಬೈಲ್ ಮೊಬೈಲ್.
ಒಂದ್ ಮಾತಾಡ್ತಾರ.
ಅದೆಲ್ಲ ಕ್ಲಾರಿಟಿ ಅಲ್ಲೇ ಕೊಟ್ಟೇನಿ ಸರ್.
ಯಾರ ಏನಂತ?
Thank you.